ಶುಗರು ಹೆಚ್ಚಾಗಿ ಆ ಗಾಯನ ಹಂಗೆ ಬಿಟ್ಟಾಗ ಗ್ಯಾಂಗ್ರೀನ ಕನ್ವರ್ಟ್ ಆಗ್ಬಿಡುತ್ತೆ, ಅಂದ್ರೆ ಕೊಳ್ತೋಗ್ಬಿಡುತ್ತೆ. ಡಾಕ್ಟರ್ ಹತ್ರ ಹೋದಾಗ ಈ ಕಾಲ್ ಕಟ್ ಮಾಡ್ಬೇಕಾಗೋಯ್ತು ಅಂದ್ರಂತೆ. ಇಂಥ ಒಂದು ಕೇಸು ನಮ್ಮಲ್ಲಿ ಬಂದು ಕ್ಯೂರ್ ಆಗವ್ರೆ. ಅವ್ರ ಮಗ ತುಂಬಾ ಒಳ್ಳೆಯವನು, ಅಂತ ಮಕ್ಳಿರ್ಬೇಕು ತಂದೆಗೆ, ಅಂತ ಮಕ್ಳು ಹುಟ್ಟಬೇಕು. ನಮ್ಮ ಆಯಿಲ್ ಹೆಸರು ಸಂಜೀವಿನಿ ಆಯಿಲ್. ಕ್ಲೀನ್ ಮಾಡಿ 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 ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಲಿಯರ್ ಆಗ್ಬಿಟ್ಟಿದೆ. ಕಾಲಲ್ಲಿ ಗಾಯ ವಾಸಿ ಆಗುತ್ತೆ, ಪಿಸ್ತೂಲ ಗಾಯ ವಾಸಿ ಆಗುತ್ತೆ, ಮುಖಕ್ಕೆ ಹಂಗಂಡ್ರೆ ಬಂಗ್ ಬಂಗ್ ಹೋಗುತ್ತೆ, ಚಿಕ್ಕ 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 ಡಾಟ್ ಇದೆಯಲ್ಲ ಅದು ಹೋಗುತ್ತೆ, ಮುಖ ಶೈನಿಂಗ್ ಬರುತ್ತೆ. ನಮಸ್ಕಾರ ಪ್ರೀತಿಯ ವೀಕ್ಷಕರಲ್ಲಿ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಈಗ ಶುಗರು ಹೆಚ್ಚಾಗಿ ಅಥವಾ ಶುಗರ್ಗೆ ಸರಿಯಾದ ಔಷಧಿ ತಗೊಳ್ಳಿಲ್ಲ, ಏನೋ ಒಂದಾಗಿರುತ್ತೆ. ಅವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾಗ ಅವ್ರ ಕಾಲ್ಗೆ ಏಟಾಗ್ಬಿಟ್ಟು ಗಾಯ ಆಗ್ಬಿಡುತ್ತೆ. ಆ ಗಾಯನ ಹಂಗೆ ಬಿಟ್ಟಾಗ ಗ್ಯಾಂಗ್ರೀನ ಕನ್ವರ್ಟ್ ಆಗ್ಬಿಡುತ್ತೆ, ಅಂದರೆ ಕೊಳ್ತೋಗ್ಬಿಡುತ್ತೆ. ಇಂಥ ಒಂದು ಕೇಸು ನಮ್ಮಲ್ಲಿ ಬಂದು ಕ್ಯೂರ್ ಆಗವ್ರೆ. ವಯಸ್ಸೆಷ್ಟು ಗೊತ್ತಾ? ಅರವತ್ತೊಂಬತ್ತು ವಯಸ್ಸು. ಡಾಕ್ಟ್ರ್ ಹತ್ರ ಹೋದಾಗ ಈ ಕಾಲು ಕಟ್ ಮಾಡ್ಬೇಕಾಗೋಯ್ತು ಅಂದ್ರಂತೆ. ಅವ್ರ ಮಗ ತುಂಬ ಒಳ್ಳೆಯವನು, ಅಂಥ ಮಕ್ಳಿರ್ಬೇಕು ತಂದೆಗೆ, ಅಂಥ ಮಕ್ಕಳು ಹುಟ್ಟಬೇಕು. ಯಾಕಂದರೆ ನಾವು ಕೊಟ್ಟಿರ್ತಕ್ಕಂಥ ಆಯಿಲು, ನಮ್ಮ ಆಯಿಲ್ ಹೆಸರು ಸಂಜೀವಿನಿ ಆಯಿಲು. ಆಯಿಲ್ನ ತೊಗೊಂಡು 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 ಚೆನ್ನಾಗಿ ಕ್ಲೀನ್ ಮಾಡಿ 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 ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಲಿಯರ್ ಆಗ್ಬಿಟ್ಟಿದೆ. ಈಗ ಫೋಟೋ ಕಳಿಸ್ತಾರೆ ನಮ್ಮ ಹುಡುಗರು, ನಿಮಗೆ ಫೋಟೋನ ಕಳಿಸ್ತಾರೆ ನೋಡ್ರಿ ಬೇಕಂದ್ರೆ. ಅಂಥ ಸಂಜೀವಿನಿ ಆಯಿಲು ಯಾವುದಕ್ಕೆ ಆಗುತ್ತೆ ಅಂದರೆ, ಸುಟ್ಟೋಗ್ಬಿಟ್ಟಿರುತ್ತೆ, ಎಲ್ಲನ ಬಿದ್ದಿರ್ತಾರೆ, ಗಾಡಿಯಲ್ಲಿ ಟಚ್ ಆಗಿ ಸುಟ್ಟು ಬರ್ನಾಗ್ಬಿಟ್ಟಿರುತ್ತೆ, ಆ ಕೈ ನೋಡಿ ಅಸಹ್ಯವಾಗಿರುತ್ತೆ. ಕಾಲಕ್ರಮೇಣ ಆಗ್ತಾ ಇದ್ರೆ ಒಂದೇ ದಿನಕ್ಕೆ ಹೋಗಲ್ಲ, ಆಮೇಲೆ ಎಲ್ಲಿ ತನಕ ವಾಸಿ ಆಗುತ್ತೋ ಅಲ್ಲಿ ತನಕ ಹಾಕೊಂಡು ಹೋಗ್ತಾರೆ. ಹಾಕೊಂಡು ಹೋದಾಗ ನಾರ್ಮಲ್ ಚರ್ಮ ಬಂದ್ಬಿಡುತ್ತೆ. ಎರಡನೇದು, ಈ ಪೈಲ್ಸು ಪಿಸ್ತೂಲ ಪಾಪ ಕಿವಿಗೆ ಬಂದಿರುತ್ತೆ, ಮೋಷನ್ ಸರಿಯಾಗಿ ಹೋಗಿರಲ್ಲ, ಅಂಥವ್ರು ಹಾಕೊಬೋದು, ಕ್ಲೀನಾಗಿ ಅಪ್ಲೈ ಮಾಡ್ತಾ ಇರ್ಬೋದು. ಕಾಲಲ್ಲಿ ಗಾಯ ವಾಸಿ ಆಗುತ್ತೆ, ಪಿಸ್ತೂಲ ಗಾಯ ವಾಸಿ ಆಗುತ್ತೆ, ಮುಖಕ್ಕೆ ಹಂಗಂಡ್ರೆ ಬಂಗ್ ಬಂಗ್ ಹೋಗುತ್ತೆ, ಚಿಕ್ಕ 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 ಡಾಟ್ ಇದೆಯಲ್ಲ ಅದು ಹೋಗುತ್ತೆ, ಮುಖ ಶೈನಿಂಗ್ ಬರುತ್ತೆ. ಆಮೇಲೆ ಬಂಗು ಹೋಗುತ್ತೆ, ಬಂಗು ಮೇಯ್ನ್ ಬಂಗು, ಸುಮಾರು ಜನ ಬಂಗು ಕೇಳ್ತಾ ಇರ್ತೀರ, ಬಂಗು ಹೋಗುತ್ತೆ. ಬೆಳಿಗ್ಗೆ ಒಂದ್ಸರಿ ಹತ್ತತ್ತು ಡ್ರಾಪ್ ಹತ್ಕೊಬೇಕು, ಹಚ್ತಾ ಇರಬೇಕು. ಶೇವಿಂಗ್ ಮಾಡ್ಬೇಕಾದ್ರೆ ಹಚ್ಕೊಳ್ಳಿ, ಹಚ್ಕೊಂಡು ಶೇವ್ ಮಾಡಿ, ಸ್ಮೂತಾಗಿರುತ್ತೆ. ಅಂಥ ಅದ್ಭುತವಾದ ಒಂದು ಸಂಜೀವಿನಿ ಆಯಿಲ್ ನಮ್ಮ ಬಳಿ ಸಿಗುತ್ತದೆ. ಓಕೆ, ಯಾರಿಗನ ಬೇಕು ಅಂದವ್ರಿಗೆ ಹಣ ಸಂದಾಯ ಮಾಡಬೇಕು. ಪೇಮೆಂಟ್ ಮಾಡಿದ್ರೆ ಮಾತ್ರ ಈ ಮೆಡಿಸನ್ ಸಿಗೋದು. ಸಂಜೀವಿನಿ ಆಯಿಲು ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ ಶೇರ್ ಮಾಡಿ, ಫೋನ್ಪೇ ಗೂಗಲ್ ಪೇಯಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಿ. ನಂಬಿಕೆ ಇದ್ದರೆ ಮಾಡಿ, ನಂಬಿಕೆ ಇಲ್ದವರು ಕೆಂಗೇರಿ ಉಪನಗರ ಹೇಳಿದ್ವಲ್ಲ ಅಡ್ರೆಸ್ಸು, ಅಡ್ರೆಸ್ಗೆ ಬನ್ನಿ ತೊಗೊಂಡೋಗ್ತಾರೆ. ಸಂಜೀವಿನಿ ಆಯಿಲ್ ಯೂಸ್ ಮಾಡಿ, ಮುಖ ಫ್ರೆಶ್ ಆಗಿರುತ್ತೆ. ಅದ್ರ ಜೊತೆಗೆ ಒಂದು ಮೊಡವೆ ಗಳೆಗಳು ಬರಲ್ಲ ವಯಸ್ಸಿನವ್ರಿಗೆ. ಇದೇನಪ್ಪ ಅಂದರೆ ಬಾಯಿಗೆ ಹಾಕ್ಬಾರ್ದು, ಕಣ್ಣಿಗೆ ಹೋಗ್ಬಾರ್ದು ಔಷಧಿ. ಅದು ಮಿಟ್ಮಿಟ್ಮಿದೆ ಎಲ್ಲ ಕಡೆ. ಕಿವಿಗೂ ಹಾಕ್ಬೋದು. ಕಿವಿ ತುಂಬ ನೋವಲ್ಲಿ ಒದ್ದಾಡ್ತಾ ಇರ್ತಾರಲ್ಲ ಅಂಥವ್ರಿಗೂ ಈ ಸಂಜೀವಿನಿ ಅಲ್ಲಿ ಎರಡೇ ಡ್ರಾಪ್ಸು ನೋವು ಹೋಗ್ಬಿಡುತ್ತೆ. ಓಕೆ, thank you, ನಮಸ್ಕಾರ.